ನಾವು ಆ್ಯಕ್ಚುಲಿ ಪ್ರಯಾಗರಾಜ ಯಾತ್ರೆ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ. ನಾವು ಐದು ಜನ ಹೋಗಿದ್ವಿ ಪ್ರಯಾಗರಾಜ ಯಾತ್ರೆ. ಸೊ ನಮ್ಮ ಉದ್ದೇಶ ಇತ್ತು, ಎಷ್ಟೋ ಜನಕ್ಕೆ ಯೋಗ, ಯೋಗ್ಯತೆ, ಸಮಯ ಎಲ್ಲವೂ ಅವಕಾಶ ಇದ್ದರೂ ಕೆಲವೊಂದು ಪುಣ್ಯಕ್ಷೇತ್ರಗಳಿಗೆ ಹೋಗೋಕ್ಕಾಗಲ್ಲ. ಪಾಪ ನಾನಾ ರೀತಿ ಹಲವಾರು ಕಾರಣ ಇರಬಹುದು. ನಾವೇನು ಯೋಚನೆ ಮಾಡಿದ್ವಿ, ನಾವು ಸ್ನಾನ ಮಾಡಿದ್ವಿ, ನಮ್ಮ ಕಮ್ಯುನಿಟಿಯಲ್ಲಿರ್ತಕ್ಕಂಥ ಎಲ್ಲರೂ ಸ್ನಾನ ಮಾಡಬೇಕು ಅಂತನ್ನೋ ಒಂದು ಒಳ್ಳೆಯ ಸದುದ್ದೇಶದಿಂದ. ಯಾಕಂದರೆ ಹಿಂದೂಗಳಿಗೆ ಒಂದು ದೊಡ್ಡ ನಂಬಿಕೆ, ತ್ರಿವೇಣಿ ಸಂಗಮದ ಸ್ನಾನ ಆಗಬೇಕು, ಗಂಗಾ ಯಮುನಾ ಸರಸ್ವತಿ ಸ್ನಾನ ಆಗಬೇಕು ಅಂತ. ಹಾಗಂತ ಕೆಲವರಿಗೆ ಒಂದು ಡೌಟ್ ಇರುತ್ತೆ, ಏನು ಟಿ ವಿಲೆಲ್ಲ ತೋರಿಸ್ತಿದ್ದಾರೆ, ನ್ಯೂಸ್ಗಳಲ್ಲೆಲ್ಲ ಬರ್ತಿದೆ, ಅಲ್ಲಿ ಬ್ಯಾಕ್ಟೀರಿಯಾ ಸೇರ್ಕೊಂಡಿದೆ, ಪಿ ಎಚ್ ಲೆವೆಲ್ ಪ್ರಾಬ್ಲಮ್ ಇದೆ ಮತ್ತು T D S level problem ಇದೆ ಗಂಗೆದು, ಅಂದರೆ ತ್ರಿವೇಣಿ ಸಂಗಮದ ವಾಟರ್ ಅಂತ. ಸೊ ನಮಗನ್ಸಿದ ಮಟ್ಟಿಗೆ ಆ ಥರ ಯಾವುದೂ ಇಲ್ಲ. ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, because ನಂಬಿಕೆಗಿಂತ ದೊಡ್ಡದು ಏನೂ ಇಲ್ಲ. ಮತ್ತು ಗಂಗೆ ಸಾವಿರಾರು ಜನ ಸೈಂಟಿಸ್ಟ್ಗಳು, ಲಕ್ಷಾಂತರ ಜನ ಸೈಂಟಿಸ್ಟ್ಗಳು ಇವತ್ತಿಗೂ ಚೆಕ್ ಮಾಡಿದ್ರು ದಿಗ್ಭ್ರಮೆಯಲ್ಲಿದ್ದಾರೆ ಅದರ ಕ್ವಾಲಿಟಿ. ನಾವು ಗಂಗೆಯನ್ನ ಬಾಟಲಲ್ಲಿ ತೊಗೊಂಡು ಬರ್ತೀವಿ, ಚಿಕ್ಕ ಚಿಕ್ಕ ತಾಮ್ರದ ಹಿತ್ತಾಳೆ ಗಿಂಡಿಯಲ್ಲಿ ಇವತ್ತಿಗೂ ಸೇಲ್ ಆಗುತ್ತೆ, ಬೆಂಗಳೂರಲ್ಲೂ ಸೇಲ್ ಆಗುತ್ತೆ. ನಮ್ಮ ಆರ್ ಆರ್ ನಗರ ರಾಜೇಶ್ವರಿ ರಾಜರಾಜೇಶ್ವರಿ ಟೆಂಪಲ್ ಎದುರುಗಡೆ ಯಾವುದಾದ್ರೂ ಒಂದು ದೇವರ ಸಾಮಗ್ರಿ ಅಂಗಡಿಗೆ ಹೋದ್ರೂ ನಿಮಗೆ ಸಿಗುತ್ತೆ. ಆದರೆ ಟೆಸ್ಟ್ ಮಾಡೋಣ ಸುಮ್ಮನೆ. ನಮ್ಮ ಬೋರ್ವೆಲ್ ಮತ್ತು ನಾವೇನು ಬಳಕೆ ಮಾಡ್ತೀವಿ ಪ್ರತಿನಿತ್ಯ ಎ ಆ್ಯಂಡ್ ಬಿ ಬ್ಲಾಕಲ್ಲಿ P H level, T D S level ಎಷ್ಟಿದೆ ಅಂತ ಮೊದಲನೇದಾಗಿ ಚೆಕ್ ಮಾಡೋಣ. ನಾನು ಇದು ತೊಗೊಂಡು ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ನಾವೇನು ಕುಡಿತೀವೋ ಅದೇ ವಾಟರ್ನ ನಾನು ಈ ಗ್ಲಾಸಲ್ಲಿ ಹಾಕಿದ್ದೀನಿ. ಇದು ನಾವು ಫಿಲ್ಟರ್ ವಾಟರ್. ಇನ್ನು ನೋಡಿ, ಈ ಗ್ಲಾಸಲ್ಲಿ ಈಗ ನಾನು ತಂದಿದ್ದೀನಿ. ಇದು ನಾವು ಸ್ನಾನ ಮಾಡೋದಕ್ಕೆ ಬಾತ್ರೂಮಲ್ಲಿ, ಟಾಯ್ಲೆಟ್ಸಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಎಸ್ ಟಿ ಪಿ ವಾಟರ್ ಅಲ್ಲ, ನಾರ್ಮಲ್ ಬೋರ್ವೆಲ್ ವಾಟರ್. ಅದನ್ನು ಇದರಲ್ಲಿ ನಾನು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಗ್ಲಾಸ್ ಹಾಕಿದ್ದೀನಿ. ಇಲ್ಲಿ ನಾನು ತಂದಿರತಕ್ಕಂಥ ತ್ರಿವೇಣಿ ಸಂಗಮದ, ಅಂದರೆ ನಾವು ತಂದಿರತಕ್ಕಂಥ ತ್ರಿವೇಣಿ ಸಂಗಮದ ನೀರಿದೆ. ಇದನ್ನ ಕೊನೆಗೆ ಚೆಕ್ ಮಾಡೋಣ, ಆ ಕುತೂಹಲ ಇರಲಿ. ಈಗ ಮೊದಲನೇದಾಗಿ ಪಿ ಹೆಚ್ ಲೆವೆಲ್ ಚೆಕ್ ಮಾಡೋಣ. ನಾರ್ಮಲ್ ಪಿ ಹೆಚ್ ಲೆವೆಲ್ ಎಷ್ಟಿರ್ಬೋದು? ಒಂದು ಆರು ಆರು ಆರರಿಂದ ಎಂಟೂವರೆವರೆಗೂ ಇರ್ಬೋದು ಅಂತ ಅನ್ಕೊಳ್ತೀನಿ. ಗೂಗಲ್ ಮಾಡಿ ನಿಮಗೂ ಅರ್ಥ ಆಗುತ್ತೆ. ಸೊ ಇದನ್ನು ನಾನು ಮೊದಲನೇದಾಗಿ ನಮ್ಮ ಫಿಲ್ಟರ್ ವಾಟರ್ ಫಿಲ್ಟರ್ ವಾಟರ್ಗೆ ಹಾಕ್ತೀನಿ. ಕುಡಿಯೋ ಫಿಲ್ಟರ್ ವಾಟರ್ ಇದು. ಅದಕ್ಕೂ ಮುಂಚೆ ನಾನು ಕುಡಿದು ತೋರಿಸ್ಬಿಡ್ತೀನಿ ಫಿಲ್ಟರ್ water ಅಂತ.
Kent purifier Kent purifier.
ನೋಡಿ, Kent ಪ್ಯೂರಿಫೈಯರಾ ಅದನ್ನು ಹೇಳ್ಬಿಡ್ತೀನಿ. ನಾನು ಕುಡಿದು ತೋರಿಸ್ಬಿಡ್ತೀನಿ ನಿಮಗೆ. ಓಕೆ, ಫುಲ್ ತುಂಬಿಸ್ಬೇಕೇನಿದು?
ಹ್ಞೂ, ಸಾಕು.
ಹಾಂ, ಸಾಕು. ಓಕೆ ನೋಡಿ, ಇದು ಪಿ ಹೆಚ್ ಲೆವೆಲ್ ಚೆಕ್ ಮಾಡೋದು ಮತ್ತು ಅದನ್ನು ತೋರಿಸ್ಬಿಡ್ತೀನಿ. ಈ ಥರ ಬರುತ್ತೆ. ಡನ್. ಇಲ್ಲಿ ಬರೆದಿರುತ್ತೆ ನೋಡಿ, universal indicator paper P H one to fourteen. So ಇದು ಈ ಕಲರ್ ಬಂದಿದೆ. ಈಗ ನಾನೀಗ ಕುಡ್ದಿರೋದು ಸರ್ಫೇಸಲ್ಲಿ ಇಲ್ಲಿ ಇಡ್ತೀನಿ.
ಸರ್ಫೇಸಲ್ಲಿ ಇಡ್ರಿ.
ಫೈನ್. ಇದ್ರದ್ದು ಇಂಡಿಕೇಶನ್ಸು ಆಮೇಲೆ ನೋಡೋಣ ನಾವು. ಈಗ ಇದನ್ನೇ ನಾನು ಬೋರ್ವೆಲ್ ವಾಟ್ರು, ಬೋರ್ವೆಲ್ಲು ಅಥವಾ ನಮ್ಮಲ್ಲಿರ್ತಕ್ಕಂಥದ್ದು ಮತ್ತು ಟ್ಯಾಂಕರು, ಅದು ನಂಗೆ ಗೊತ್ತಿಲ್ಲ, ನಾವಂತೂ ಯೂಸ್ ಮಾಡ್ತಾ ಇದ್ದೀವಿ, ಅದನ್ನು ಚೆಕ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಕುಡಿಯೋಕ್ಕಾಗಲ್ಲ, ಕುಡ್ದಿಲ್ಲ ನಾನು ನಿಮ್ಮ ಮುಂದೆ, ಬಟ್ ಇದನ್ನು ಚೆಕ್ ಮಾಡ್ತಾ ಇದ್ದೀನಿ. ಪಿ ಎಚ್ ಲೆವೆಲ್ ಇಲ್ಲಿಡ್ತೀನಿ. ಫೈನ್. ಈಗ ಈ ಎರಡು ಚೆಕ್ ಆಗಿದೆ. ಇದರ ಇಂಡಿಕೇಶನ್ಸ್ ನೋಡಿ. ಮೊದಲನೇದಾಗಿ ಫಿಲ್ಟರ್ ವಾಟರ್ದು ತೆಗಿತೀನಿ ನಾನು. ಇಲ್ಲಿ ಮ್ಯಾಚ್ ಆಗ್ತಿದೆ. ಯಾವುದಕ್ಕೆ ಯಾವುದಕ್ಕೆ ಮ್ಯಾಚ್ ಆಗ್ತಿದೆಯಪ್ಪ?
Six
ಸಿಕ್ಸಾ? ಇಲ್ಲಿ ನೋಡಿ, ಸಿಕ್ಸ್ ಇಂಡಿಕೇಟರ್ ಇಲ್ಲಿ ತೋರಿಸ್ ಚಲೋ. ಸಿಕ್ಸ್ ಇಲ್ಲಿ ಮ್ಯಾಚ್ ಆಗ್ತಾ ಇದೆ ಈ ಕಲರ್, ಅಂದರೆ ಪಿ ಎಚ್ ಲೆವೆಲ್ ಆರ್ ಇದೆ, ಕುಡಿಯೋದಕ್ಕೆ ಅಟ್ಲೀಸ್ಟ್ ಯೋಗ್ಯ. Okay, six to eight point five ಇರಬೇಕು, ಇದು ಯೋಗ್ಯ. ಇದು ನಾನು ಇಲ್ಲಿಡ್ತೇನೆ. ಸೊ ಇದು ಇದು ಚೆಕ್ಕು ಈಗ ಆಗಿದೆ. ಈಗ ಬೋರ್ವೆಲ್ ವಾಟರ್ ಬರ್ತೀನಿ ನೋಡಿ. ಬೋರ್ವೆಲ್ ವಾಟರ್ ನೋಡಿ, ಆಲ್ಮೋಸ್ಟ್ ಆಲ್ ಎಲ್ಲೋ ಇಂದ ಹಸಿರಿಗೆ ಬಂದಿದೆ ಒಂಥರ. ಇಲ್ಲಿ ನೋಡಿ,
eight to nine eight to nine
ಇಲ್ಲಿ ನೋಡಿ, ನೈನ್ ನೈನ್ ಅನ್ಬೋದು ಮತ್ತು ಟೆನ್ನು. ಇಲ್ಲಿ ನೋಡಿ, ಇಲ್ಲಿ ಟೆನ್ನಿಗೂ ಮ್ಯಾಚ್ ಆಗ್ತಾ ಇದೆ ಗ್ರೀನ್. ಇಲ್ಲಿ ಮೇಲ್ಗಡೆ ನೈನ್ ನೋಡಿ. ಇದು ಪಿ ಹೆಚ್ ಲೆವೆಲ್ ನಮ್ಮದು. ಅಂದರೆ ನಾರ್ಮಲ್ ಎಷ್ಟು ಇರಬೇಕು ಅದಕ್ಕೂ ಹೆಚ್ಚಿಗೆ ಒಂದು ಹೋಗಿದೆ, ಅಂದರೆ ನೈನ್ ಇದೆ. ಇದು ನೀವು ಚೆಕ್ ಮಾಡ್ಬೋದು, ಆಯಿತಾ? ಪಿ ಎಚ್ ಲೆವೆಲ್ ಗೊತ್ತಾಯ್ತಲ್ಲ. ಒಂದು ನಾವು ಕುಡಿಯೋ ಅಂಥದ್ದು ಎಷ್ಟಿದೆ? ಸಿಕ್ಸ್ ಇದೆ. ನಾವು ಬಳಕೆ ಮಾಡ್ತಕ್ಕಂಥದ್ದು ಸ್ನಾನಕ್ಕೆ ನೈನ್ ಇದೆ. ಇದು ಪಿ ಎಚ್ ಲೆವೆಲ್. ಇನ್ನು ಈ ಟಿ ಡಿ ಎಸ್ಸಿಗೆ ಬಂದ್ಬೇಡ, ಎಲ್ರಿಗೂ ಇರುತ್ತಲ್ಲ ಟಿ ಡಿ ಎಸ್. ನಾರ್ಮಲ್ ಎಷ್ಟು ಇರಬೇಕು ಟಿ ಡಿ ಎಸ್ಸು? ನೂರ ಎಷ್ಟು?
up to two hundred for drinking.
Up to two hundred ಡ್ರಿಂಕಿಂಗಾ? Up to ನೂರ ಐವತ್ತು ಅಂದ್ಕೊಳ್ಳಿ. ನೋಡೋಣ, ನಾವೀಗ ನಾನೇನು ಕುಡಿತಿದ್ದೀನಿ ಕೆಂಟ್ ಪ್ಯೂರಿಫೈಯರು, ಅದ್ರದ್ದು ಚೆಕ್ ಮಾಡ್ತೀನಿ ಫಸ್ಟು. ನೀಟಾಗಿ ತೋರಿಸಿದ್ದು. ಸೊ ಕೆಲವೊಬ್ಬರಿಗೆ ನಂಬಿಕೆ ಮೇಲೇ ಪ್ರಶ್ನೆ ಇರ್ತದೆ, ಯಾವಾಗ ಚೆಕ್ ಮಾಡ್ಬೇಕು. ಈಗ ಇದು ಹಾಕ್ಬೋದಾ
ಹ್ಞೂ
ನೋಡಿ, ಈಗ ಹಾಕ್ತಾ ಇದ್ದೀನಿ ನಾನು. ಆನ್ ಮಾಡಿದ್ದೀನಿ, ಫಸ್ಟ್ ಆಫ್ ಆಲ್ ಆನ್ ಮಾಡಿದ್ದೀನಿ ನೋಡಿ. ಇಷ್ಟ ಇಷ್ಟ ಇಲ್ಲೇ ಹಾಂ, ಇಲ್ಲಿ ಪ್ರೆಸ್ ಮಾಡಿದೆ, ಹೋಲ್ಡು.
ಹೋಲ್ಡ್ ಮೇಲೆ ಪ್ರೆಸ್ ಮಾಡಿ. ಹಾಂ, ಹೋಲ್ಡ್ ಬಟನ್ ಇದೆ. ಹಾಂ
ಒಂದೇ ಸತಿನ ಫುಲ್ ಪ್ರೆಸ್ ಮಾಡಬೇಕು.
ಆಯಿತು. ಒನ್ ತರ್ಟಿ ಫೈವ್ ಇದೆ.
ಹಾಂ, ಎಷ್ಟು
ಒನ್ ತರ್ಟಿ ಫೈವ್.
ನೋಡಿ, ಇನ್ನೊಂದು ಸತಿ ಚೆಕ್ ಮಾಡಿದೆ.
ಇನ್ನೊಂದು ಸರಿ ಹೋಲ್ಡ್ ಮಾಡಿ.
ಹಾಂ, ಹೋಲ್ಡ್ ಮಾಡು. ಇಷ್ಟ ತೋರಿಸ್ಬೇಕಲ್ಲ, ಅದು ತೋರಿಸ್ತೀನಿ.
ಹಾಂ,
ಹಾಂ ನೋಡಿ, one thirty two to one thirty five ಇದೆ ಟಿ ಡಿ ಎಸ್.
one thirty two. ಹ್ಞೂ
ನಾನು ಕುಡಿಯೋದಂತ ಆಗ್ತಿದ್ದು <clears throat> regular ಕುಡಿಯೋದು. ನಾನು ಆವಾಗಲೇ ನಿಮ್ಗೆ ಕುಡಿದು ತೋರಿಸಿದೆ ಆ ವಾಟರ್, ರೈಟ್? ಈಗ ನಾನು ಆಫ್ ಮಾಡ್ತೀನಿ. ಒನ್ ಥರ್ಟಿ ಟೂ ಇದೆ, ಆಫ್. ಹಾಂ, ಈಗ ಇದನ್ನು ಚೆಕ್ ಮಾಡ್ತೀನಿ. Borewell T D S check ಮಾಡೋಣ. ಓಕೆ, <clears throat> on ಆಗಿದೆ.
ಹೋಲ್ಡ್ ಮಾಡ್ತೀನಿ. ಓಕೆ, ನೋಡು, ಹೋಲ್ಡ್ ಆಯ್ತಾ?
ಹ್ಞೂ ಫೈವ್ sixty three
ಬಂತಾ? ಒಂದು ನಿಮಿಷ ನೋಡಿ ಸ್ನೇಹಿತರೆ, ಎಲ್ಲ ನಿವಾಸಿಗಳೇ ನೋಡ್ಬೇಕು ಎಷ್ಟಿದೆ.
five sixty three to five sixty seven sixty three
Okay, five sixty three to five sixty seven borewell water ಇದು ನಾವು ಈಗ ಬಳಸ್ತಕ್ಕಂಥದ್ದು. ಓಕೆ, ಫೈವ್ ಹಂಡ್ರೆಡ್ ಮೇಲೆ ಇರಬಾರ್ದು ಅಂತ ಅನ್ನೋದು ನನ್ನ ನಾಲೆಜು, ನಂಗೆ ಗೊತ್ತಿಲ್ಲ, ತುಂಬ ಎಕ್ಸ್ಪರ್ಟ್ ಏನಲ್ಲ ನೀರಲ್ಲಿ, ಆದರೂ ಪ್ರಯತ್ನ ಪಡ್ತಿದ್ದೀನಿ. ಇದಾಯ್ತಾ? ಈಗ ಇದೆರಡರದ್ದು ಪಿ ಎಚ್ ಲೆವೆಲ್ ನಿಮಗೆ ತೋರಿಸಿದ್ದೀನಿ, ಟಿ ಡಿ ಎಸ್ ಲೆವೆಲ್ ತೋರಿಸಿದ್ದೀನಿ. ಈಗ ಸಿಂಪಲ್ ಆಗಿ, ಅಷ್ಟು ತುಂಬ ರಾಕೆಟ್ ಇಂಜಿನಿಯರಿಂಗ್ ಮಾಡೋದು, ರಾಕೆಟ್ ಸೈನ್ಸ್ ಮಾಡೋದೇನು ಬೇಡ. ಈಗ ನಾನು ಇದನ್ನು ಚೆಕ್ ಮಾಡ್ತೀನಿ, ಇದು ಆಫ್ ಮಾಡ್ತೀನಿ. ಫೈನ್. ಗಂಗೆ ನಾವು ತಂದಿರ್ತಕ್ಕಂಥದ್ದು, ನಾವು ತಂದಿರೋದೇ ಎಲ್ಲ ಎ ಆ್ಯಂಡ್ ಬಿ ಬ್ಲಾಕಿಗೆ ಸೇರಿ ಐದು ಲೀಟ್ರ್. ಐದು ಲೀಟ್ರನ್ನ ನಾವು ಡೈಲ್ಯೂಟ್ ಮಾಡಬೇಕು ಎಲ್ರಿಗೂ ಅಂತ. ಒಂದು ಹನಿ ನೀರಿದ್ರೂ ಸಹ ಅದು ತೀರ್ಥ ಆಗುತ್ತೆ ಅಂತ ಅನ್ನೋದು ನಮ್ಮ ಸನಾತನಿಗಳ ನಂಬಿಕೆ. ಈಗ ನಾನು ಇದನ್ನ ಗಂಗೆನ ಇದರಲ್ಲಿ ನೋಡಿ ಹಾಕ್ತಾ ಇದ್ದೀನಿ. ನೋಡಿ, ಹಾಕಿದ್ದೀನಿ ಹಾಕಿದ್ದೀನಿ. ಪ್ಯೂರ್ಲಿ ಸ್ನಾನ ಆಗಲಿ, ಆ ಪುಣ್ಯ ನದಿಯ ತ್ರಿವೇಣಿ ಸಂಗಮದ ಸ್ನಾನ ಆಗಲಿ ಅಂತ. ನನ್ನ ಹತ್ರ ಇನ್ನೊಂದು ಧನ್ವಂತರಿ ಕೂಪದ ತುಂಬ ಏನಂತಾರೆ ಕ್ಯಾನ್ಸರ್, ಅನೇಕ ಕ್ಯಾನ್ಸರ್ ರೋಗಗಳಿಗೆ ಕಡಿಮೆ ಆಗ್ತದೆ ಅಂತ ಅನ್ನೋ ಇತಿಹಾಸ ನಂಬಿಕೆ ಇರ್ತಕ್ಕಂತಹ ಧನ್ವಂತರಿ ತೀರ್ಥ ಇದೆ ಇನ್ನು, ನಾನು ಅದನ್ನು ತಂದಿಲ್ಲ. ಸೊ ಈಗ ನಾನು ಮೊದಲನೇದಾಗಿ ಪಿ ಎಚ್ ಲೆವೆಲ್ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಚೆಕ್ ಮಾಡಿದ್ದೀನಿ. ಇದು ಯಾವ ಕಲರಿಗೆ ಬರುತ್ತೆ ಇಲ್ಲಿ ಇಡ್ತೀನಿ ಫಸ್ಟು. ನೋಡಿ ಇಟ್ಟಿದ್ದೀನಿ. ಈಗ ನೋಡಿ ತೋರಿಸ್ತೀನಿ ನಿಮಗೆ, ಇದರಲ್ಲಿ ಇಂಡಿಕೇಟ್ರಲ್ಲಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ,
ಒಂದು ಟೆನ್ ಸೆಕೆಂಡ್ಸ್ ಇರಲಿ ಬಿಡಿ.
ಟೆನ್ ಸೆಕೆಂಡ್ಸ್ ಇರಲಿ, ಅದೇ ಇಟ್ಟಿದ್ದೀವಲ್ಲ ಹೆಂಗು. ನೋಡಿ ಪಿ ಎಚ್ ಲೆವೆಲ್ ಸೆವೆನ್ ಇಲ್ಲಿ ನೋಡಿ, ಇಲ್ಲಿ ನೋಡ್ತಿರ್ಬೋದು ನೀವು, ಕರೆಕ್ಟಾ? ಸೆವೆನ್ ಬರ್ಲಿಕ್ಕತ್ತಿಲ್ಲ ನೋಡಿ, ಪಿ ಎಚ್ ಲೆವೆಲ್ ಸೆವೆನ್ ಇದೆ. ತ್ರಿವೇಣಿ ಸಂಗಮದ ನದಿ ಗಂಗಾ, ಯಮುನಾ, ಸರಸ್ವತಿ. ಯಮುನೆ ಸ್ವಲ್ಪ ಕಪ್ಪು ನದಿ ಆಯ್ತಾ, ಆದರೂ ಪವಿತ್ರ. ಗಂಗಾ, ಯಮುನಾ, ಸರಸ್ವತಿಯ ನೀರು ಪಿ ಎಚ್ ಲೆವೆಲ್ ಎಷ್ಟಪ್ಪ? ಸೆವೆನ್ ಸೆವೆನ್ ಇದೆ, ಸೆವೆನ್. ಈಗ ನೋಡಿ ಇದರ ಟಿ ಡಿ ಎಸ್ನ ಲೆಕ್ಕ ಹಾಕೋಣ. ಈಗ ತ್ರಿವೇಣಿ ಸಂಗಮದ ನೀರಿನ ಟಿ ಡಿ ಎಸ್ ಆನ್ ಇದೆ, ಆನ್ ಇದೆ. ಓಕೆ, ಈಗ ನೋಡಿ ಹೋಲ್ಡ್ ಮಾಡ್ತೀನಿ ಈಗ. ಆಯ್ತಾ ಅಂತ ಡಿಸ್ಪ್ಲೇ ಆಯ್ತಾ?
ಇನ್ನೂ ಇನ್ನೂ ಹಾಂ, ಒನ್ ಸೆವೆಂಟಿ ಫೈವ್.
ಹಿಡಿಬೇಕಾ? ಒಂದು ನಿಮಿಷ ತೋರ್ಸೋಣ. ನೋಡಿ T D S level one seventy five. ಹೆಚ್ಚು ಕಡಿಮೆ ಐದು ಹತ್ತು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ, ಪರವಾಗಿಲ್ಲ, ಪ್ಲಸ್ಸೇ ಮಾಡ್ಕೊಳ್ಳಿ, ಒನ್ ಏಯ್ಟಿ ಫೈವ್ ಅಂದ್ಕೊಳ್ಳಿ. ಒನ್ ಸೆವೆಂಟಿ ಫೈವ್ ಇದೆ.
ಇದು ನಮ್ಮ ತ್ರಿವೇಣಿ ಸಂಗಮದ ನೀರಿನ ಕಥೆ ಆಯಿತು.
ಇದು ಕಲ್ಚರ್ಡ್ ವಾಟರ್ ಅಂದರೆ ತ್ರೀ ಡೇಸು ಬಾಟಲಲ್ಲಿ ಇಟ್ಟಾಗ ಪ್ಯೂರಿಫಿಕೇಶನ್.
ತೊಂದರೆ ಇಲ್ಲ. ಇದು ನಾವು ತಂದಿರೋದು ಐ ನಾಲ್ಕು ದಿನದ ಹಿಂದಿನ ನೀರು ಬಿಡಿ, ಈ ಬಾಟಲಲ್ಲೇ ತಂದಿದ್ದೀನಿ ನಾನು. ಸೊ ನಾವು ಪ್ರತಿನಿತ್ಯ ಬಳಸ್ತಕ್ಕಂತಹ ವಾಟರ್ಗೂ ಗಂಗೆ ತುಂಬ ಶುದ್ಧಳಿದ್ದಾಳೆ ಮತ್ತು ಇದನ್ನು ಅನೇಕರು ಟೆಸ್ಟ್ ಮಾಡಿದ್ದಾರೆ. ಇನ್ನು ಬರುತ್ತೆ ಬ್ಯಾಕ್ಟೀರಿಯಾ ಅಂತಹ ಯಾವುದೇ ಸುಳ್ಳು ವದಂತಿಗೆ ನಂಬಬೇಡಿ. ನಾಳೆ ಬೆಳಗ್ಗೆ ಆರು ಗಂಟೆಗೆ ತ್ರಿವೇಣಿ ಸಂಗಮದ ನೀರನ್ನು ಎ ಮತ್ತು ಬಿ ಬ್ಲಾಕ್ ಎಲ್ಲರೂ ಬೆಳಿಗ್ಗೆ ಮುಂಜಾನೆ ಪವಿತ್ರ ಸ್ನಾನ ಮಾಡಿ, ಯಾವಾಗಾದರೂ ಮಾಡಿ. ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಹಾಕ್ತೀವಿ. ಯಾರು ಊರಲ್ಲಿಲ್ಲ ಇನ್ನೊಂದು ಡೇಟ್ ಕೊಟ್ಟು ಬಂದ ಮೇಲೆ ಮತ್ತೆ ಮುಂದಿನ ಸಂಡೇ ನಾವು ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಎರಡು ಬಾರಿ ಎಲ್ಲರಿಗೂ ಪುಣ್ಯ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮಸ್ಕಾರ. ಯಾವುದನ್ನು ನಂಬೇಡಿ.